ನಮಸ್ಕಾರ, mirrorkannadaಗೆ ಸ್ವಾಗತ. ನಾನು darshan aradhya. ಈಗ ನಿನ್ನೆಯಿಂದ ಒಂದು ಟ್ರೆಂಡಲ್ಲಿರುವಂತಹ ಒಂದು ಸಾಂಗು, ಮತ್ತೆ ಯಾವುದೇ ಇನ್ಸ್ಟಾ ನೋಡಿದ್ರು, ಫೇಸ್ಬುಕ್ ನೋಡಿದ್ರು, ಯೂಟ್ಯೂಬ್ ನೋಡಿದ್ರು ಒಂದು ಸಾಂಗ್ನ ಹಾವಳಿ ನಡೀತಾ ಇದೆ. ಅದು ಯಾವ ಸಾಂಗ್ ಅಂತ ಕೇಳಿದ್ರೆ troll song. ಈ ui ಮೂವಿಗೆ ಅಂತ ಹೇಳಿ upendra ಅವರು ಮಾಡಿಸಿರುವಂಥ ಒಂದು ಸಾಂಗು. ಅದರ ಲಿರಿಕ್ಸ್ ನರೇಶ್ ಅವರು ಬರೆದಿದ್ದಾರೆ, ಬಹಳ ಚೆನ್ನಾಗಿ ಬರೆದಿದ್ದಾರೆ. ಎಲ್ಲರೂ ಈ ಹಾಡನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರೋದ್ರಿಂದ ಪದೇ ಪದೇ ನೋಡ್ತಾರೆ. ಇನ್ನು ಈಗ ಆಲ್ರೆಡಿ ಅದು ಒಂದೂವರೆ ಮಿಲಿಯನ್ ವ್ಯೂಸ್ ಆಗಿದೆ. ನಿನ್ನೆ ರಿಲೀಸ್ ಆದಂತಹ ಒಂದು ಹಾಡು. ಖಂಡಿತವಾಗ್ಲೂ ಇದು viral ಆಗತ್ತೆ, ಎಲ್ಲ ಕಡೆಯೂ ಇದರದ್ದೇ ಸುದ್ದಿ ಇನ್ನೂ ಕೆಲವು ದಿನಗಳ ಕಾಲ ನಡೆಯುತ್ತೆ. ಈ ಹಾಡನ್ನ ಎಲ್ಲರೂ ಅವರವರಿಗೆ ಸಾಧ್ಯ ಆದ ಮಟ್ಟಕ್ಕೆ ಡಿಕೋಡ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಅಂದ್ರೆ ಈ ಹಾಡಿನ ಯಾವ ಯಾವ ಲೈನ್ನಲ್ಲಿ ಯಾರ್ಯಾರ ಬಗ್ಗೆ ಹೇಳಲಾಗಿದೆ ಅಂತ ಹೇಳಿ ನಾವು ಕೂಡ ಅಂಥ ಒಂದು ಪ್ರಯತ್ನವನ್ನ ಈಗ ನಿಮ್ಮೆದುರು ಮಾಡ್ತಾ ಇದ್ದೀವಿ. ನೋಡೋಣ ಎಷ್ಟರ ಮಟ್ಟಿಗೆ ಅದನ್ನು ಡಿಕೋಡ್ ಮಾಡೋದಕ್ಕೆ ಸಾಧ್ಯ. ಯಾವ್ದಾದ್ರೂ ಗೊತ್ತಾಗಿಲ್ಲ ಅಂತಂದ್ರೆ ಅದನ್ನ ನೀವು ಸಹ ನಮಗೆ ಸಜೆಸ್ಟ್ ಮಾಡಬಹುದು. ಈ ಹಾಡು ಆರಂಭ ಆಗುವಾಗಲೇ ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ ಅಂತ ಅಂದ್ರೆ ಸಾಮಾನ್ಯವಾಗಿ ಕಂಟೆಂಟ್ ಮಾಡುವಾಗ ಎಲ್ರಿಗೂ ಒಂದು ಇದಿರುತ್ತೆ. ಅದು ಎರಡು ತರ, ನೆಗೆಟಿವ್ ಟ್ರೋಲ್ ಇರಬಹುದು ಅಥವಾ ಪಾಸಿಟಿವ್ ಟ್ರೋಲ್ ಇರಬಹುದು. ಇದು ಟ್ರೋಲ್ ಆಗುತ್ತೆ ಅನ್ನೋದೊಂದನ್ನ ಐಡೆಂಟಿಫೈ ಮಾಡ್ತಾರೆ. ಎರಡೂ ಕೂಡ ಜನ ಇಷ್ಟಪಡುವಂಥದ್ದೇ. ಅಂದ್ರೆ ನೆಗೆಟಿವ್ ಟ್ರೋಲನ್ನು ಜನ viral ಮಾಡ್ತಾರೆ, ಪಾಸಿಟಿವ್ ಟ್ರೋಲನ್ನು ಜನ viral ಮಾಡ್ತಾರೆ. ರೀಲ್ಸ್ ಇಂದ ಫೇಮಸ್ ಆದವರು, trolls ಇಂದ ಫೇಮಸ್ ಆದವರು, ಮತ್ತೆ ಟ್ರೆಂಡಿಗೆ ಬಂದಂಥವ್ರು, ಯಾವ್ದ್ಯಾವ್ದು trending ಯಾವ ಟೈಮಲ್ಲಿ ಇತ್ತು ಆ ಥರದ್ದನ್ನ ಇಟ್ಕೊಂಡು ಮಾಡಿರುವಂಥ ಹಾಡು ಇದು. ಮೊಟ್ಟ ಮೊದಲನೇದಾಗಿ ಅಲ್ಲಿ ನಾವು ಗಮನಿಸಬೇಕಾಗಿರೋದು ಒಂದು ವಿಷಯ ಏನಂತಂದ್ರೆ, ಆ ಹುಡುಗಿ ಆಕ್ಟ್ ಮಾಡಿರುವಂಥ ಹುಡುಗಿ ಟ್ರೆಂಡ್ ಆಗಿ ಹೋಗ್ಲಿ, ಲೈಕ್ಸ್ ಬರಲಿ, ಶೇರ್ಸ್ ಆಗಲಿ, ಇದು ಹೋಗಿ ಅವನಿಗೆ ರೀಚ್ ಆಗಲಿ ಅಂತ ಮೇಲ್ಗಡೆ ಇದ್ದಂಥ ಒಂದು ಕ್ಲಾತನ್ನು ರಿಮೂವ್ ಮಾಡ್ತಾರೆ, ಬಟ್ಟೆಯನ್ನು ತೆಗಿತಾರೆ. ಇದು ಯಾರು ಅಂತ ಕೇಳಿದ್ರೆ ಇದು ನೇರವಾಗಿ ನನಗನ್ಸೋ ಪ್ರಕಾರ, ನನ್ನ ಅಭಿಪ್ರಾಯದ ಪ್ರಕಾರ ಇದು ಸೋನು ಶ್ರೀನಿವಾಸ್ ಗೌಡ ಅಂತ ಒಂದು ಹುಡುಗಿ ಇತ್ತು. ಆ ಹುಡುಗಿ ಈಗಲೂ ಸಾಕಷ್ಟು ಕಡೆ ಕಾಣಿಸ್ಕೊಳ್ತಾ ಇರತ್ತೆ, ನೀವು ನೋಡಿರಬಹುದು. ಆ ಹುಡುಗಿ ಮಾಲ್ಡೀವ್ಸ್ಗೆ ಹೋದಾಗ ಒಂದು ಮೇಲ್ಗಡೆ ಇದ್ದಂಥ ಕ್ಲಾತನ್ನು ತೆಗೆದು ಹಾಕಿದ್ದು ಬಹಳಷ್ಟು ಟ್ರೆಂಡ್ ಆಗಿತ್ತು. ನಮ್ಮ ಜನ ಅದನ್ನು ಬಹಳಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅದನ್ನ ಕೊಂಡಾಡಿದ್ರು. ಹೀಗಾಗಿ ಅದನ್ನ ಅಣಕಿಸುವ ರೀತಿಯಲ್ಲಿ ಮಾಡಿರುವಂಥ ಒಂದು ಲೈನ್ ಅದು. ಮತ್ತೆ ಲೈಕ್ಸ್ ಬರಲಿ, ಶೇರ್ ಆಗಲಿ, ಕಮೆಂಟ್ ಆಗಲಿ, ಅದು ಅವನಿಗೂ ರೀಚ್ ಆಗಲಿ ಅನ್ನುವಂಥದ್ದು ಕೂಡ ನನಗನ್ಸೋದು ಅದೇ ಹುಡುಗಿ ಅಂತ. ಯಾಕಂದ್ರೆ ಅರುಣ್ are you there ಅಂತ ಅವರೊಂದು ವಿಡಿಯೋ ಮಾಡಿದ್ರು, ಅದು ಎಲ್ಲ ಕಡೆ viral ಆಗಿತ್ತು. ಆಮೇಲೆ ಆ ಹುಡುಗನನ್ನ ಹುಡುಕುವ ಪ್ರಯತ್ನವನ್ನ ಮಾಡಿದ್ರು, ಅವನೆಲ್ಲೂ ಸಿಗ್ತಾ ಇಲ್ಲ, ಎಲ್ಲಾ ಕಡೆ ನಮ್ಮ ಮನೆಯವರು ಜಾಲಾಡಿದ್ದಾರೆ, ಆದ್ರೂ ಸಿಗ್ತಾ ಇಲ್ಲ ಅಂತ ಹೇಳಿದ್ರು. ಸೊ ಯಾವುದೇ ಹುಡುಗಿ ಅಥವಾ ಯಾವುದೇ ಹುಡುಗ ತನ್ನ ಎಕ್ಸ್ ಅಥವಾ ನನ್ನನ್ನ ಬಿಟ್ಟು ಹೋದವ್ರು ಯಾರು ಇದ್ರೆ ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಅದು ಅವ್ರಿಗೆ ರೀಚ್ ಆಗಲಿ, ಅವನಿಗೆ ರೀಚ್ ಆದಾಗ ಅಥವಾ ಅವಳಿಗೆ ರೀಚ್ ಆದಾಗ ನನಗೆ ಅದು ಭಾಳ ಖುಷಿ ಆಗುತ್ತೆ ಅನ್ನೋಂಥ ಒಂದು ಮೆಂಟಾಲಿಟಿಯಲ್ಲಿ ಇರ್ತಾರೆ. ಹೀಗಾಗಿ ಇದನ್ನ ಅವ್ರಿಗೆ ಹೇಳಿರಬಹುದು ಅಥವಾ ಆ ರೀತಿಯ ಬಹಳಷ್ಟು ಜನರಿಗೆ ಅದನ್ನ ಹೇಳಿರಬಹುದು. ನೆಕ್ಸ್ಟ್ ಬರಲ್ಲ ಏನು, ಅವನೊಬ್ಬ ಏನು ಹಾರ್ ಹೀರೋನ ಅಂತ. ಹಾರ್ ಹೀರೋನ ನಿಮಗೆ ಚೆನ್ನಾಗಿ ಗೊತ್ತಿದೆ, ಅದು ಪ್ರೇಮ್ ಅವರು ಅವರ ಒಂದು ಸಿನಿಮಾ ಆರು ಜನ ಹೀರೋ ಇರುವಂತಹ ಒಂದು ಸಿನಿಮಾ ಮಾಡ್ತೀನಿ ಅಂತ ಹೇಳುವಾಗ ಆರು ಅನ್ನೋದನ್ನ ಪಾಪ ಅವರು ಹಾರು ಅಂತ ಹೇಳಿದ್ರು. ಅದು ಎಲ್ಲ ಕಡೆನೂ ಕೂಡ ಫೇಮಸ್ ಆಗಿತ್ತು. ಅದನ್ನ ಈ ಲೈನ್ ಹೇಳಿದ್ದಾರೆ. ಇನ್ನ ಕರಿಮಣಿ ಮಾಲೀಕ ನೀನಲ್ಲ ಇತ್ತೀಚೆಗೆ ಟ್ರೆಂಡ್ ಆದಂತದ್ದು, ಅದು upendra ಅವರದ್ದೇ ಹಾಡು, ಅವರು ಅದನ್ನ ಬಳಸ್ಕೊಂಡಿದ್ದಾರೆ. ಬೆಳ್ಳುಳ್ಳಿ kebab one more one more ಅನ್ನೋದನ್ನ ನೆಕ್ಸ್ಟ್ ಲೈನ್ ಅಲ್ಲಿ ಬಳಸಿದ್ದಾರೆ. ಬೆಳ್ಳುಳ್ಳಿ kebab one more one more Chandru ಅವರದ್ದು, ಅದು ಇತ್ತೀಚೆಗೆ ನೀವೆಲ್ಲರೂ ನೋಡಿರ್ತೀರಿ. ಅವರು ಅದನ್ನ ಮಾಡಿ ಆ ರೀತಿ ಪ್ರೆಸೆಂಟೇಷನ್ ಮಾಡಿದಾಗ ತುಂಬಾ ಫೇಮಸ್ ಆಯಿತು. ಅದರಿಂದ ರಾಹುಲ ಬಂದ, ರಾಹುಲ ಆಮೇಲೆ ಕರಿಮಣಿ ಮಾಲೀಕ ಆದ, ಈಗಲೂ ಕೂಡ ಟ್ರೆಂಡಲ್ಲಿದೆ. ಹಾಗಾಗಿ ಅದನ್ನ ಇಲ್ಲಿ ಬಳಸಿದ್ದಾರೆ. ಇದಾದ್ಮೇಲೆ ಬಹಳ ಮುಖ್ಯವಾದ ಇನ್ನೊಂದೇನಂದ್ರೆ, ನಾನ್ ನಿಂಗೆ ಹೆಂಗ್ ಪುಂಗ್ಲಿ ಅಂತ ಒಂದು ಲೈನ್ ಬರುತ್ತೆ. ಇಲ್ಲಿ ಇರುವಂಥದ್ದು ಆ ಚಕ್ರವರ್ತಿ ಸೂಲಿಬೆಲೆ ಅವ್ರನ್ನ ಕಳೆದ ಎರಡು ವರ್ಷಗಳ ಹಿಂದೆ ಒಂದು ನಡೆದ, ಅಂದ್ರೆ ಇದರಲ್ಲಿ ಎರಡು ಮೂರು ವರ್ಷದಿಂದ ನಡೆದಂಥ ಟ್ರೋಲ್ಗಳನ್ನ ಬಳಸಿದ್ದಾರೆ. ಇದರಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವ್ರನ್ನ ಕಳೆದ ಎರಡು ವರ್ಷಗಳ ಹಿಂದೆ ಒಂದು ಟ್ರೋಲ್ ಮಾಡ್ತಾರೆ. ಬಹಳಷ್ಟು ಜನ ಅದು ಒಂದೇ ಸಲ trending ಬರುತ್ತೆ, ಹೆಂಗ್ ಪುಂಗ್ಲಿ ಅಂತ ಅವ್ರಿಗೊಂದು ಅಡ್ಡ ಹೆಸರನ್ನ ಇಟ್ಟು ಬಹಳಷ್ಟು ಜನ ಟ್ರೋಲ್ ಮಾಡ್ತಾರೆ. ಅದನ್ನ ಯಾರೋ ಪೇ ಮಾಡಿ ಮಾಡಿಸಿದ್ರು, ಇದರಿಂದ ಒಬ್ಬ ಮಿನಿಸ್ಟರ್ ಇದ್ರು ಅಂತ ಎಲ್ಲ ಹೇಳಲಾಯ್ತು. ಸೊ ಈ ಒಂದು ಹೆಸರನ್ನು ಕೂಡ ಇದರಲ್ಲಿ ಬಳಸ್ಕೊಂಡು ಹೆಂಗ್ ಪುಂಗ್ಲಿ ಅನ್ನೋದನ್ನ ಅಲ್ಲಿ ಬಳಸಿದ್ದಾರೆ. ನೆಕ್ಸ್ಟ್ ಬರೋದು ಆಲ್ ರೈಟ್ ಮುಂದಕ್ಕೆ ಹೋಗೋಣ, ಆಮೇಲೆ ರಾಂಗ್ ಆಗ್ತಾನೆ ರಂಗಣ್ಣ ಅಂತ. ಇದು ನಿಮ್ಗೆಲ್ರಿಗೂ ಗೊತ್ತಿದೆ, ಪಬ್ಲಿಕ್ ಟಿವಿಯ ಎಚ್ ಆರ್ ರಂಗನಾಥ್ ಸರ್ ಅವ್ರದ್ದು. ರಂಗನಾಥ್ ಸರ್ ಆಲ್ ರೈಟ್ ಮುಂದಕ್ಕೆ ಹೋಗೋಣ ಅಂತ ಹೇಳ್ತಾರಲ್ಲ, ಅದನ್ನ ಹೇಳಿದ್ದಾರೆ. ಮತ್ತೆ ರಾಂಗ್ ಆಗ್ತಾರೆ ರಂಗಣ್ಣ, ನಿಮ್ಗೆ ಗೊತ್ತೇ ಇದೆ, ಯಾರಾದ್ರೂ ತಪ್ಪು ಮಾಡಿದ್ರೆ ರಾಜಕಾರಣಿಗಳು ಸಿಕ್ಕಾಕೊಂಡ್ರೆ ರಂಗಣ್ಣ ಅವ್ರು ರಾಂಗ್ ಆಗಿ ಹೆಂಗ್ ಅವ್ರನ್ನ ರುಬ್ತಾರೆ ಅಂತ. ಅವರು trollers ಹಾರ್ಟ್ ಫೇವ್ರೇಟ್, ಹಂಗಾಗಿ ಅದನ್ನು ಇಲ್ಲಿ ಬಳಸ್ಕೊಳ್ಳಲಾಗಿದೆ. ಇನ್ನೊಂದು ಏನಂದ್ರೆ, ಒಟ್ಟಾಗಿ ನಿಂತ್ರೆ ಜೋಡೆತ್ತಂಗೆ ಗೆಲುವು ಅಕ್ಕಂಗೆ ಅಂತ ಹೇಳಿದ್ದಾರೆ. ಇಲ್ಲದೆ ಇದನ್ನ ನೇರವಾಗಿ ಯಶ್ ಮತ್ತೆ ದರ್ಶನ್ ಅವ್ರಿಗೆ ಆ ಹಾಡಿನಲ್ಲೂ ಕೂಡ ಒಬ್ರನ್ನ ಯಶ್ ರೀತಿ ಇನ್ನೊಬ್ರನ್ನ ದರ್ಶನ್ ರೀತಿ ಮಾಡಿದ್ದಾರೆ. ಅವರಿಬ್ರು ಸೇರಿ ಅಕ್ಕನ್ನ ಎತ್ತಿ ಮೇಲ್ ಕೂರಿಸ್ತಾರೆ, ಅಂದ್ರೆ ಆ ಹೀರೋಯಿನ್ ಅನ್ನ ಆ ಹುಡುಗಿಯನ್ನ ಎತ್ತಿ ಮೇಲ್ ಕೂರಿಸ್ತಾರೆ. ಇದರಲ್ಲಿ ಏನ್ ಹೇಳೋದಕ್ಕೆ ಹೊರಟಿದ್ದಾರೆ ಅಂದ್ರೆ, ಮಂಡ್ಯದ ಚುನಾವಣೆ ಕಳೆದ ಇದು ನಾಲ್ಕು ವರ್ಷದ ಹಿಂದೆ ಆಗಿದ್ದು, ನಾಲ್ಕೈದು ವರ್ಷದ ಹಿಂದೆ, ಯಾಕಂದ್ರೆ ಈಗ ಮತ್ತೆ ಎಂ ಪಿ ಎಲೆಕ್ಷನ್ ಬರ್ತಿದೆ. ಲಾಸ್ಟ್ ಎಂ ಪಿ ಎಲೆಕ್ಷನ್ ಟೈಮ್ನಲ್ಲಿ ಇದಾಗಿದ್ದು. ಇಬ್ರು ಜೋಡೆತ್ತಿನ ರೀತಿ ಮಂಡ್ಯದಲ್ಲಿ ಪ್ರಚಾರ ಮಾಡಿ ಆ ಸುಮಲತಾ ಅವ್ರನ್ನ ಗೆಲ್ಸಿದ್ರು. ಹಂಗಾಗಿ ಇವರಿಬ್ರು ಒಟ್ಟಿಗೆ ನಿಂತ್ರೆ ಅಕ್ಕಂಗೆ ಗೆಲುವು ಅಂತ ಹೇಳ್ತಾರೆ. ನೆಕ್ಸ್ಟ್ ಬರೋದು ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ. ಅದು ಅಮೂಲ್ಯ ಅವರು ಪ್ರೆಗ್ನೆಂಟ್ ಆದಾಗ ಬಿ ಟಿವಿಯ ಒಬ್ಬ ಆಂಕರ್ ಹೇಳ್ದಂತ ಒಂದು ಲೈನು, ಅದು ಕೂಡ ಸಾಕಷ್ಟು ಟ್ರೋಲ್ ಆಗಿತ್ತು. ಅದರಿಂದ ಒಂದು ಲೈನ್ ಟ್ರೋಲ್ ಆಗಿ ಆ ಆಂಕರ್ ಬಹಳಷ್ಟು ಫೇಮಸ್ ಆದ್ರು. ಆಮೇಲೆ ಅವ್ರು ರಿಯಾಲಿಟಿ ಶೋಗಳಿಗೆ ಹೋದ್ರು. ಈಗ ಆ ಆಂಕರ್ ಒಂದು ರೀತಿ ಸೆಲೆಬ್ರಿಟಿ ಆಗಿದ್ದಾರೆ. ಹಾಗಾಗಿ ಒಂದು ನೋಡಿ, ಒಂದು ಲೈನ್ ಹೆಂಗೆ ಅವ್ರನ್ನ ಎಲ್ಲಿಗೆಲ್ಲ ತಗೊಂಡೋಗಿ ನಿಲ್ಸತ್ತೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಸೊ ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಬಿ ಟಿ ವಿದು. ಅದಾದ ನಂತರ ಬರೋದು ಮರ ಯಾಕೆ ತಾಯಿ ಮನಸ್ಸು ಅಷ್ಟೇ ಏನಂತೀರಾ. ಇದು ಅದೇ ಮರದಲ್ಲಿ ಗಿಡದಲ್ಲಿ ಬಿಡದೇ ಇರೋ ಕಾಯಿ ಯಾವುದು ಅಂತ ಒಬ್ರು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸಲ್ಲಿ ಕೇಳಿದಾಗ ಆ ಹುಡುಗ ಅದಕ್ಕೆ ಆನ್ಸರ್ ಮಾಡ್ತಾರಲ್ಲ, ಮರ ಯಾಕೆ ಗಿಡ ಯಾಕೆ, ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಂತ. ಈಗಲೂ ಕೂಡ ಅದು ಟ್ರೆಂಡಲ್ಲಿದೆ. ಸೊ ಈ ಹಾಡು ಇತ್ತೀಚೆಗೆ ಬರೋದು ಅಂದರೆ ಹಿಂಗ್ ಹಿಂಗ್ ಬರೆದು ಹಿಂಗ್ ಅದನ್ನ ಪಬ್ಲಿಷ್ ಮಾಡಿರೋ ರೀತಿ ಇದೆ. ಹಂಗಾಗಿ ನಿನ್ನೆ ಮೊನ್ನೆ trending ಅಲ್ಲಿ ಆಗಿರೋಂಥದ್ದು ಕೂಡ ಈ ಸಾಂಗ್ ಅಲ್ಲಿ ಇರೋದು ಬಹಳ ವಿಶೇಷ. ಬಹಳ ಮುಖ್ಯವಾಗಿ ಇದನ್ನ ಈ ಹಾಡಿನಲ್ಲಿ ಬಳಸಿದಾರೋ ಇಲ್ವೋ ಅಂತ ಅನ್ಕೊಂಡಿದ್ದೆ, ಆದ್ರೆ ಬಳಸಿದ್ದಾರೆ. ಏನಂದ್ರೆ ಉಮಾಪತಿ ಅವರು ಮತ್ತೆ ನಟ ದರ್ಶನ್ ಅವರು ಇಬ್ಬರ ನಡುವೆ ನಡೆದಂತ ಜಗಳದಲ್ಲಿ ತಗಡು ಅಂತ ಅವರು ಬೈದಂತಹ ಒಂದು ಪದ ಏನಿತ್ತು, ಗುಮ್ಮಿಸ್ಕೋಬೇಡ ನನ್ನ ಜೊತೆ ಅಂತ, ಅದು ಕೂಡ ಸಾಕಷ್ಟು ಟ್ರೆಂಡ್ ಅಲ್ಲಿತ್ತು. ಅದನ್ನ ಬೇರೆ ಬೇರೆ ತರ ಅದನ್ನ ಬಳಸಿದ್ರು. ಈ ಒಂದು ಇದನ್ನು ಅಂದ್ರೆ ಈ ಒಂದು ಲೈನ್ ಅನ್ನು ಕೂಡ ಇಲ್ಲಿ ಬಳಸಲಾಗಿದೆ, ಲವ್ ಅಲ್ಲಿ ಗುಮ್ಮಿಸ್ಕೊಂಡು ತಗಡಾಗ್ ಹೋದ ಅಂತ. ಅದು ಮುಗಿಯುವಷ್ಟರಲ್ಲೇ ಗ್ಯಾಪ್ ಅಲ್ಲಿ ಒಬ್ಬ ಕಾರ್ ಮಧ್ಯೆ ಬಂದು ಕಂಗ್ರಾಚುಲೇಷನ್ ಬ್ರದರ್, ಕಂಗ್ರಾಚುಲೇಷನ್ಸ್ ಅಂತ ಹೇಳ್ತಾರೆ. ಇದು ಯಾರು ಅಂತ ನಿಮ್ಗೆಲ್ಲ ಗೊತ್ತಿದೆ, ಅದು ನಮ್ಮೆಲ್ಲರ ಹಾರ್ಟ್ ಫೇವ್ರೆಟ್ ಜಮೀರ್ ಅಹಮದ್ ಅವ್ರದ್ದು. ಜಮೀರ್ ಅವ್ರದ್ದು ಮುಗಿದ ತಕ್ಷಣ ಅಲ್ಲಿ ಇನ್ನೊಂದು ಲೈನ್ ಬರುತ್ತೆ, ಹಂಸಲೇಖ ಟ್ಯೂನ್ ಕಣೆ, ಅವ್ರು ನಿಮ್ಮ ಮೇಲೆ ಕೇಸ್ ಹಾಕ್ತಾರೆ ಅಂತ. ಇದು ಕೂಡ ಈಗ ಈ ಹಾಡು ಟ್ರೋಲ್ ಹಾಡು ಎಲ್ಲಿ ರಿಲೀಸ್ ಆಗಿದೆಯಲ್ಲ ಲಹರಿ ಮ್ಯೂಸಿಕ್, ಈ ಲಹರಿ ಮ್ಯೂಸಿಕ್ ಅವರಿಗೆ ಸಂಬಂಧಪಟ್ಟಂಥದ್ದೇ. ಯಾಕಂದ್ರೆ ಲಹರಿ ಅವ್ರದ್ದು ಹಂಸಲೇಖ ಟ್ಯೂನು ಅವರ ಕಾಪಿರೈಟ್ ಇದ್ದಂತಹದ್ದೊಂದಿತ್ತು, ಅವ್ರಿಗೆ ಅವರ ಒಡೆತನದಲ್ಲಿ ಅವರ ಒಂದು ಮ್ಯೂಸಿಕ್ ರೈಟ್ಸ್ ಇರುವಂಥದ್ದು ಒಂದು ಮ್ಯೂಸಿಕ್ ಇತ್ತು. ಇದನ್ನ ಕಿರಿಕ್ ಪಾರ್ಟಿ ಅನ್ನುವಂಥ ಸಿನಿಮಾದಲ್ಲಿ ರಕ್ಷಿತ್ ಶೆಟ್ಟಿ ಅವರು ಬಳಸ್ಕೊಳ್ತಾರೆ ಆ ಟ್ಯೂನನ್ನ. ಆಗ ಅದರ ಮೇಲೆ ಇದೇ ಲಹರಿಯ ಓನರ್ ಆಗಿರುವಂತಹ ಲಹರಿ ವೇಲು ಅವರು ಒಂದು ಕೇಸ್ ಹಾಕ್ತಾರೆ. ಅದು ಬಹಳಷ್ಟು ದಿನ ನ್ಯೂಸ್ ಚಾನಲ್ಗಳೆಲ್ಲ ಒಂದು ಹಬ್ಬದೂಟ ಆಗಿತ್ತು. ಹೀಗಾಗಿ ಈ ಒಂದು ಸುದ್ದಿಯನ್ನ ಇಟ್ಕೊಂಡು ಇಲ್ಲಿ ಲಹರಿ ವೇಲು ಕೇಸ್ ಹಾಕ್ತಾರೆ ಅಂತ ಮಾಡಿದ್ದಾರೆ. ಮುಂದಿನ ಲೈನ್ ಬರೋದು ಇವಳು ಹೀರೋ ಎಲ್ಲಿದೆಯಪ್ಪ ಆಮೇಲೆ ಜನಗಳ ಮಧ್ಯೆ ಇದ್ದೀನಪ್ಪ ಅಂತ. ಇದು ಕೂಡ ಕಳೆದ ಎಲೆಕ್ಷನ್ ಟೈಮಲ್ಲಿ ಟ್ರೋಲ್ ಆಗಿದ್ದು ಅದು. ಆದ್ರೆ ಯಾವಾಗ ನಿಖಿಲ್ ಕುಮಾರಸ್ವಾಮಿ ಮಂಡ್ಯ ಎಲೆಕ್ಷನ್ ನಿಲ್ತಾರೆ ಆಗ ನಿಮಗೆ ಗೊತ್ತೇ ಇದೆ, ಒಬ್ರು ಪರವಾಗಿ ಅಥವಾ ಒಬ್ರು ವಿರುದ್ಧವಾಗಿ ಏನೋ ಒಂದು ಮಾಡಬೇಕು ಅಂತ ಹೋದಾಗ ಜನಗಳ ಕೈಗೆ ಸಿಕ್ಕಿದ್ದು ನಿಖಿಲ್ ಎಲ್ಲಿದೆಯಪ್ಪ. ಎಷ್ಟರ ಮಟ್ಟಿಗೆ ಟ್ರೆಂಡ್ ಆಗಿತ್ತು ಅಂದ್ರೆ ಅದು ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಂಡಿಯಾದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ದೇಶಗಳಲ್ಲಿಯೂ ಕೂಡ ಅದಕ್ಕೆ ರೀಲ್ಸ್ ಮಾಡಿ ನಿಖಿಲ್ ಎಲ್ಲಿದೆಯಪ್ಪ ಅನ್ನೋ ಫೇಮಸ್ ಮಾಡಿದ್ರು. ಅದನ್ನ ಇಲ್ಲಿ ಬಳಸಲಾಗಿದೆ. ನಿಖಿಲ್ ಎಲ್ಲಿದೆಯಪ್ಪ ಅಂತ ಕೇಳಿದಾಗ ಅವ್ರು ಹೇಳಿದ್ದ ಡೈಲಾಗು ಜನಗಳ ಮಧ್ಯೆ ಇಲ್ಲಿದ್ದೀನಪ್ಪ ಅಂತ. ಅದಾದ್ಮೇಲೆ ನಾನು ನಂದಿನಿ ಬೆಂಗಳೂರಿಗೆ ಬಂದೀನಿ, ಅದನ್ನ ನಾನು ನಂದಿನಿ ಪಿ ಜಿಲಿ ಇರ್ತೀನಿ, ಆ ಲೈನನ್ನ ಬಳಸ್ಕೊಂಡಿದ್ದಾರೆ. ಅದಾದ್ಮೇಲೆ ಬರೋದು ಬೂಸ್ ಬಂಪ್ಸ್ ಅಂತ. ಇದು ನಿಮಗೆ ಗೊತ್ತಿದೆ, ಅಯೋಗ್ಯ ಮಹೇಶ್ ಅವರು ಒಂದು ಪ್ರೆಸ್ ಮೀಟ್ ನಲ್ಲಿ ಹೇಳುವಾಗ ತನ್ನ ಸಿನಿಮಾದ ಬಗ್ಗೆ ಅವ್ರು ಹೇಳ್ಕೊಳ್ಳುವಾಗ ಅವ್ರು ಹೇಳ್ತಾರೆ ಗೂಸ್ ಬಂಪ್ಸ್ ಬಂತು ಅಂತ ಹೇಳುವ ಬದಲು ನನ್ನ ಸಿನಿಮಾ ನೋಡುವಾಗ ನನಗೆ ಬೂಸ್ ಬಂಪ್ಸ್ ಬಂತು ಅಂತ ಹೇಳ್ತಾರೆ. ಇದನ್ನ ಇಲ್ಲಿ ಬಳಸ್ಕೊಂಡು ಆ ಬೂಸ್ ಬಂಪ್ಸ್ ಅನ್ನು ಹೇಳಲಾಗಿದೆ. ಆಮೇಲೆ ಶಶಿರೇಖಾ ಅವರ ಡೋಲೋ ಸಿಕ್ಸ್ ಫಿಫ್ಟಿ ಬಿಸಿರಾಗಿ ಹಿಟ್ಟು, ಅದು ಒಂದ್ ಲೈನ್ ಇಂದ ಶಶಿರೇಖಾ ಅವರು ಈಗ ಒಂದು ಸಿನಿಮಾ ನಟಿಯಾಗುವ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ. ಆ ಹುಡುಗಿ ಇವಾಗ ಒಂದು ಸಿನಿಮಾದಲ್ಲಿ ಸದ್ಯದಲ್ಲೇ ಬರ್ತಾನೂ ಇದ್ದಾರೆ ಕೂಡ. ಒಂದ್ ಲೈನ್ ಒಬ್ರನ್ನ ಹೆಂಗ್ ಚೇಂಜ್ ಮಾಡ್ತು ಅಂತ ಈ ಲೈನಲ್ಲಿ ಹೇಳಿದ್ದಾರೆ. ಅದಾದ್ಮೇಲೆ ಇತ್ತೀಚೆಗೆ ಬಂದಂತ ಅನ್ಯಾಯಕಾರಿ ಬ್ರಹ್ಮದ ಒಂದು ಲೈನ್ ಅನ್ನ ತಿರುಚಿ, ಅಂದ್ರೆ ಸುಂದರ ಸನ್ಯಾಸಿ ಆಗೋದಕ್ಕೆ ಬಿಡೋದಿಲ್ಲ ಅಂತ ಒಂದು ಲೈನ್ ಸೇರ್ಸಿದ್ರೆ ಅದು ಜಸ್ಟ್ ಅನ್ಯಾಯಕಾರಿ ಬ್ರಹ್ಮ viral ಆಯ್ತಲ್ಲ, ಅದನ್ನ ಇಂಡಿಕೇಟ್ ಮಾಡುತ್ತೆ. ಇನ್ನ ನನಗೆ ಕನ್ಫ್ಯೂಷನ್ ಇರುವಂತಹ ಒಂದು ಲೈನ್ ಏನಂದ್ರೆ ಬಡವ್ರ ಮಕ್ಕಳು ಪ್ರೀತಿ ತುಳಿಯೋಕ್ ಬಿಡೋದಿಲ್ಲ ಅಂತ. ಬಡವ್ರ ಮಕ್ಕಳು ಅನ್ನೋ ವರ್ಡ್ ಅದೇನಿದೆ ಅದು ಡಾಲಿ ಧನಂಜಯ ಅವರು ಟ್ರೆಂಡಿಗೆ ತಂದಂಥದ್ದು, ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋದನ್ನ.
ಅದಾದ್ಮೇಲೆ ಅದು ಬಡವ್ರ ಮಕ್ಕಳುದು ಎಲ್ಲೆಲ್ಲೋ ಕೇಳಿ ಬಂತು. ಇಲ್ಲಿ ಅದನ್ನ ಅದೇ ಕಾಂಟೆಸ್ಟ್ ಅಲ್ಲಿ ಬಳಸಿದಾರ ಅಥವಾ ಬಡವ್ರ ಮಕ್ಕಳು ಪ್ರೀತಿಗೆ ಸಂಬಂಧಪಟ್ಟಂತ ಇನ್ಯಾವ್ದಾದ್ರು ಟ್ರೋಲ್ ಇದೆಯಾ ನಂಗೆ ಗೊತ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ನಿಮ್ದೆ, ಸೊ ಕಮೆಂಟ್ ಮಾಡ್ಬೋದು. ಅದಾದ್ಮೇಲೆ ನನ್ನ ಫೇವ್ರೆಟ್ ಡೈಲಾಗು ಅದು, ಇದು ಖಚಿತನೇ ಉಚಿತನೇ ನಿಶ್ಚಿತನೇ ಅದೇನಿದೆ, ಇದು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂತಹ ಡಿ ಕೆ ಅವರು, ಏನು ಡಿ ಕೆ ಶಿವಕುಮಾರ್ ಅವರು ಹೇಳಿದಂತ ಡೈಲಾಗು, ಖಚಿತ ಉಚಿತ ನಿಶ್ಚಿತ ಅನ್ನುವಂಥದ್ದು. ಮತ್ತೆ ಅದಾದ್ಮೇಲೆ ಫ್ರೀ ಫ್ರೀ ಅಂತ ಹೇಳಿದ್ದಾರೆ. ಇದು ನಮ್ಮ ಐದು ಭಾಗ್ಯಗಳಿಗೆ ಸಂಬಂಧಪಟ್ಟಂಥದ್ದು. ಇಲ್ಲಿ ನನಗೆ ಡೌಟ್ ಇರುವ ಇನ್ನೂ ಒಂದು ಲೈನ್ ಇದೆ. ಇದೇನಂದ್ರೆ, ಇದು ಆರ್ ಚಂದ್ರು ಹೈಪು ಕಣೆ ನೀನ್ ತಗ್ಲಾಕೊಂಡೆ ಕಣೆ ಅಂತ. ಆರ್ ಚಂದ್ರು ಹೈಪು ಯಾಕೆ ಬಂತು ಇಲ್ಲಿ ಅಂತ ನಂಗೆ ಗೊತ್ತಿಲ್ಲ. ಕಬ್ಜಾ ಹೈಪಿಗೆ ತಗೊಂಡೋಗಿದ್ದಕ್ಕೆ ಬಂತ, ಅಥವಾ ಅವ್ರು ಐದು ಸಿನಿಮಾಗಳನ್ನ ಮಾಡ್ತಿರೋದಕ್ಕೆ ಬಂತ, ಅಥವಾ ಬೇರೆ ಏನಾದ್ರೂ ಇರಬಹುದಾ? ನನಗೆ ಆರ್ ಚಂದ್ರು ಅವ್ರದ ಯಾವುದೇ ಟ್ರೋಲ್ ನಾನು ಇತ್ತೀಚೆಗೆ ನೋಡಿಲ್ಲ. ಸೊ ನೀವೇನಾದ್ರೂ ನೋಡಿದ್ರೆ ಅಥವಾ ಇದು ಯಾವ್ದಕ್ಕೆ ಸಂಬಂಧಪಟ್ಟಂಥದ್ದು, ಆರ್ ಚಂದ್ರು ಹೈಪು ಕಣೆ ನೀನ್ ತಗ್ಲಾಕೊಂಡೆ ಕಣೆ, ಯಾರು ತಗ್ಲಾಕೊಂಡ್ರು, ಯಾರು ಹೈಪಿಗೆ ಬಂದ್ರು, ಇದು ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ನಿಮ್ದೆ, ನೀವು ಖಂಡಿತವಾಗ್ಲೂ ಇಲ್ಲಿ ಕಮೆಂಟ್ ಮಾಡಿ ಹೇಳಿ, ಅದನ್ನ ಖಂಡಿತವಾಗ್ಲೂ ಓದ್ತೀನಿ. ಸೊ ಇದಿಷ್ಟನ್ನ ಇಟ್ಕೊಂಡು ಒಂದು ಚಿಕ್ಕದಾದ ಚೊಕ್ಕದಾದ ಒಂದು ಹಾಡನ್ನ ಮಾಡಿದ್ದಾರೆ. ಇದರಲ್ಲಿ ಇತ್ತೀಚೆಗೆ ಬಂದ ಬಹುತೇಕ ಟ್ರೋಲ್ಗಳು, ಇನ್ನೂ ಸಾಕಷ್ಟು ಟ್ರೋಲ್ಗಳು ಉಳ್ಕೊಂಡಿದೆ. ಆದ್ರೆ ಮೇಲ್ಮೇಲ್ ನೋಡಿದ್ರೆ ಯಾವ್ದ್ಯಾವ್ದು ತುಂಬಾ trending ಅಲ್ಲಿ ಇತ್ತು ಅದೆಲ್ಲದನ್ನು ಕೂಡ ಈ ಹಾಡಿನಲ್ಲಿ ಬಳಸ್ಕೊಳ್ಳಲಾಗಿದೆ. ನರೇಶ್ ಅವರು ಬಹಳ ಚೆನ್ನಾಗಿ ಇದನ್ನ ಬರೆದಿದ್ದಾರೆ. ಟ್ರೋಲ್ಗೆ ಎಷ್ಟೊಂದು ಮಹತ್ವ ಇದೆ ಅನ್ನೋದನ್ನ ನಾವು ಇದರಿಂದ ನೋಡಬಹುದು. ಟ್ರೋಲ್ ಅನ್ನೋದು ಆ ಆರಂಭದ ಟೈಮ್ನಲ್ಲಿ ಯಾರೋ ಮುಖ ತೋರಿಸದೇ ಇರೋರು ಮಾಡ್ತಾರೆ, ಅಥವಾ ಯಾರೋ ಮಾಡಕ್ ಕೆಲಸ ಇಲ್ಲದೆ ಇರೋರು ಮಾಡ್ತಾರೆ, ಈ ರೀತಿಯಾದ ಒಂದು ನೆಗೆಟಿವ್ ಇಂಪ್ರೆಷನ್ ಇತ್ತು. ಆದ್ರೆ ಈಗ ಈಗ ಬರ್ತಾ ಬರ್ತಾ ಟ್ರೋಲ್ ಅನ್ನೋದೇ ಬಹಳ ಮಹತ್ವದ ಒಂದು ವಿಷಯ ಆಗ್ತಿದೆ. ಈಗ ಅವಾಗ ಹಿಂದೆ ಹೇಳ್ತಿದ್ರಲ್ಲ ನಾಲ್ಕು ಜನರು ಬಾಯಿಗೆ ಸಿಗಬಾರ್ದು ಅಂತ, ಹಾಗೆ ಒಂದು ಮೀಡಿಯಾ, ಆಮೇಲೆ ಇನ್ನೊಂದು ಟ್ರೋಲು, ಇನ್ನೊಂದು ಇನ್ಫ್ಲೂಯೆನ್ಸರ್ಸು, ಮತ್ತೊಂದು ಫ್ರೀಲ್ಯಾನ್ಸ್ ಜರ್ನಲಿಸ್ಟು, ಈ ಈ ರೀತಿಯವರ ನಾಲ್ಕು ಜನರ ಕೈಗೆ ಸಿಗಬೇಡಿ ಅಂತ ಹೇಳುವ ಮಟ್ಟಕ್ಕೆ ಬಂದಿದೆ. ಅಂದ್ರೆ ಟ್ರೋಲು ಅಷ್ಟೊಂದು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದೆ. ಹಿಂದೆ ಬಹಳಷ್ಟು ಜನ ಈಗ ಮಾಸ್ಟರ್ ಹಿರಣ್ಣಯ್ಯ ಅವರು ವಿಸಲ್ ಬ್ಲೋವರ್ಸ್ ಅಂತ ಅಂತಾರೆ. ಈಗ ರವಿ ಬೆಳಗೆರೆ ಅವರು ಇರ್ಬೋದು, ಮಾಸ್ಟರ್ ಹಿರಣ್ಣಯ್ಯ ಅವರು ಇರಬಹುದು, ಅವ್ರವ್ರದೇ ಆದ ಒಂದು ದಾರಿಯಲ್ಲಿ ಅವರು ಟ್ರೋಲ್ನು ಮಾಡ್ತಾ ಇದ್ರು. ಕೇಳಿ ಅಂತ ಒಂದು ಕಾಲಮ್ ಇತ್ತು, ಆ ಒಂದು ಕಾಲಮ್ ಅಲ್ಲಿ ರವಿ ಬೆಳಗೆರೆ ಅವರು ಕೂಡ ಟ್ರೋಲ್ ಮಾಡ್ತಾ ಇದ್ರು. ಈ ರೀತಿಯ ಕೆಲವು ಟ್ರೋಲ್ಗಳು ಹಿಂದೆ ಇತ್ತು. ಅದನ್ನ ಈಗ ಹೊಸ ರೀತಿಯಲ್ಲಿ ಟ್ರೋಲ್ ಪೇಜಸ್ ಅಂತ ಹೆಸರಿಟ್ಕೊಂಡು ಟ್ರೋಲ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದು ತಪ್ಪಲ್ಲ. ಅದರಿಂದ ಬಹಳಷ್ಟು ಜನಕ್ಕೆ ಒಳ್ಳೇದು ಆಗಿದೆ, ಬಹಳಷ್ಟು ಜನಕ್ಕೆ ಕೆಟ್ಟದೂ ಆಗಿದೆ. ಎರಡೂ ಸೈಡ್ ಎಲ್ಲದಕ್ಕೂ ಕೂಡ ಇದ್ದೇ ಇರುತ್ತೆ. ಅದಕ್ಕೊಂದು ಸರಿಯಾದ ಆ ಒಂದು ಆ ಟ್ರೆಂಡಿಗೆ ಸರಿಯಾದ ಒಂದು ಹಾಡು ಇವತ್ತು ಬಂದಿರುವಂಥದ್ದು ಅದು ui ಸಿನಿಮಾದು. But U I cinema release ಆಗುವ ಟೈಮ್ಗೆ ಈ ಹಾಡೇ ಔಟ್ಡೇಟೆಡ್ ಆಗ್ಬಿಡುತ್ತಾ ಅದು ಗೊತ್ತಿಲ್ಲ. ಯಾಕಂದ್ರೆ ಈ ಹಾಡು ಇವತ್ತಿಂದು, ಈ ಕ್ಷಣದ್ದು, ಈ ಕ್ಷಣ ನಾವೆಲ್ಲ ನೋಡುವಂಥ trolls ಮತ್ತೆ trending ದು ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಬದಲಾಗ್ತಾ ಇರುತ್ತೆ, ಅದು ನಿಮಗೂ ಗೊತ್ತಿದೆ. ಕಾದು ನೋಡೋಣ ಮುಂದೆ ಏನಾಗುತ್ತೆ. ಹಾಗೆ ನಂಗೆ ಒಂದೆರಡು ಟ್ರೋಲ್ ಡೌಟ್ ಇದೆ, ಒಂದೆರಡು ಲೈನ್ ಅಂತ ಹೇಳಿದ್ನಲ್ಲ, ನಿಮ್ಗೇನಾದ್ರೂ ಅದ್ರ ಬಗ್ಗೆ ಗೊತ್ತಿದ್ರೆ ಅಥವಾ ಈ ಹಾಡು ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.